ಹಾಂ, ಶುರು ಮಾಡಿ.
ಆತ್ಮೀಯ ವಿದ್ಯಾರ್ಥಿಗಳೇ, ಈ ದಿನ ಅತ್ಯಂತ ಮುಖ್ಯವಾದಂಥ ಜನಪ್ರಿಯವಾದಂಥ ಟಾಪಿಕ್ ಬಗ್ಗೆ ನಾನು ಮಾತಾಡ್ತೇನೆ. ಏನಪ್ಪ ಜನಪ್ರಿಯವಾದ ಟಾಪಿಕ್ ಅಂದ್ರೆ ಶ್ರಾವಣ ಮಾಸದ ಮಹತ್ವ ಕುರಿತಾದಂಥದ್ದು ಚಿಂತನೆ ಮಾಡೋಣ. ಹಾಗಾದರೆ ಶ್ರಾವಣ ಮಾಸ ಅಂದರೇನು? First first of all first of all Shravana ಮಾಸ ಅಂದರೆ ಏನು? ಶ್ರಾವಣ ಮಾಸವನ್ನು ಹೇಗೆ ಆಚರಣೆ ಮಾಡಬೇಕು? ಶ್ರಾವಣ ಮಾಸ ಯಾವಾಗಿನಿಂದ ಆರಂಭವಾಗುತ್ತದೆ? When is Shravana ಮಾಸ ಸ್ಟಾರ್ಟ್? ಇವು ಮೂರು ವಿಷಯಗಳು ಮುಖ್ಯವಾಗಿ ಗೊತ್ತಾಗಬೇಕು. ಈಗ ಶ್ರಾವಣ ಮಾಸ ಅಂದ ತಕ್ಷಣ ಹಿಂದೂ ಕ್ಯಾಲೆಂಡರ್ನ ಐದನೇ ತಿಂಗಳಿಗೆ ಶ್ರಾವಣ ಮಾಸ ಎಂದು ಕರೆಯುತ್ತಾರೆ. ಶ್ರಾವಣ ಮಾಸ is the fifth month of the Hindu calendar ಅಥವಾ ಹಿಂದೂ ಪಂಚಾಂಗ. ಪಂಚಾಂಗ ಅನ್ನೋದು ಕ್ಯಾಲೆಂಡರ್ ಅಂತಾರೆ, ಪಾಶ್ಚಾತ್ಯ ಭಾಷೆಯಲ್ಲಿ ಕ್ಯಾಲೆಂಡರ್ ಅಂತ ಹೇಳ್ತಿರ್ತಾರೆ. ಶ್ರಾವಣ ಅಂದರೆ ಏನಪ್ಪ? ಈ ಶ್ರಾವಣ ಎಂಬ ಹೆಸರು ಬರಲಿಕ್ಕೆ ಕಾರಣ ಏನು? ನೋಡಿ, ಶ್ರಾವಣ ಎಂಬ ಹೆಸರು ಬರಲು ಕಾರಣವೇನೆಂದರೆ ಶ್ರಾವಣ ಮಾಸದ ಹುಣ್ಣಿಮೆ ದಿವಸ ಶ್ರವಣ ನಕ್ಷತ್ರವೇ ಇರುತ್ತದೆ. ಆದ್ದರಿಂದಲೇ ಈ ಮಾಸಕ್ಕೆ ಶ್ರಾವಣ ಮಾಸ ಎಂಬ ವೈಜ್ಞಾನಿಕ ಹೆಸರು ಬಂತು. ಹಾಗಾದರೆ ಈ ಮಾಸ ಅತ್ಯಂತ ಪವಿತ್ರವಾದ ಮಾಸ ಎಂದು ಹಿಂದೂಗಳು ಹೇಳುತ್ತಾರೆ. ಈ ಮಾಸ ಅತ್ಯಂತ ಶ್ರೇಷ್ಠ ಮಾಸ ಅಂತ ಹಿಂದೂಗಳು ನಂಬಿಕೆ. ಹಾಗಾದರೆ ಇದರ ಮಹತ್ವ ಏನು? ಶ್ರಾವಣ ಮಾಸದ ಮಹತ್ವ ಏನು? ಶ್ರಾವಣ ಮಾಸದ ಮಹಿಮೆ ಏನು? ಶ್ರಾವಣ ಮಾಸದ ಪಾವಿತ್ರ್ಯತೆ ಏನು ಎಂಬುದಾಗಿ ನಾವು ನೋಡಿದಾಗ ಒಂದು ಸ್ಲೋಗನ್ನನ್ನು ಹೇಳುತ್ತಾರೆ. ಏನು ಸ್ಲೋಗನ್ ಅಂತಂದ್ರೆ, ಋತುಗಳ ರಾಜ ಯಾರಂದ್ರೆ ವಸಂತ ಋತು ಅಂತ. ವಸಂತ ಋತುವಿಗೆ ಸಮವಾದಂಥ ಇನ್ನೊಂದು ಋತುಗಳು ಇಲ್ಲವೇ ಇಲ್ಲ ಅಂತ. ವೇದಕ್ಕೆ ಸಮಾನವಾದ ಮತ್ತೊಂದು ವಿಜ್ಞಾನ ಇಡೀ ಜಗತ್ತಿನಲ್ಲಿ ಇಲ್ಲವೇ ಇಲ್ಲ ಅಂತ. ಗಂಗಾ ನದಿಗೆ ಸಮಾನವಾದ ಮತ್ತೊಂದು ನದಿ ಇಲ್ಲವೇ ಇಲ್ಲ ಅಂತ. ಹಾಗಾಗಿ ಶ್ರಾವಣ ಮಾಸಕ್ಕೆ ಸಮವಾದಂಥ ಮಾಸ ಇನ್ನೊಂದು ಇಲ್ಲವೇ ಇಲ್ಲ ಎಂಬುದು ಹಿಂದೂಗಳ ನಂಬಿಕೆ. ಹಾಗಾದರೆ ಕಾರಣ ಏನು ಎಂಬುದನ್ನು ನಾವು ಸಂಶೋಧನೆ ಮಾಡಿದಾಗ ಈ ಮಾಸವು ಶೈವರಿಗೂ ಮತ್ತು ವೈಷ್ಣವರಿಗೂ ಅತ್ಯಂತ ಶ್ರೇಷ್ಠವಾದ ಮಾಸ. ಆದ್ದರಿಂದಲೇ ಶ್ರಾವಣ ಮಾಸಕ್ಕೆ ಬಹುದೊಡ್ಡ ಮಹತ್ವ ಬಂದಿದೆ. ಹಾಗಾದರೆ ವೈಷ್ಣವರಿಗೆ ಯಾಕೆ ಇದು ಶ್ರೇಷ್ಠವಾದ ಮಾಸ?
ಶ್ರಾವಣ ಮಾಸದ ಹುಣ್ಣಿಮೆ ದಿವಸ ಶ್ರವಣ ನಕ್ಷತ್ರ ಇರುವ ದಿವಸವೇ ಮಹಾವಿಷ್ಣುವಿನ ಜನ್ಮ ನಕ್ಷತ್ರ, ಮಹಾವಿಷ್ಣುವಿನ ಜನ್ಮ ತಿಂಗಳು. ಆದ್ದರಿಂದಲೇ ಇದು ವೈಷ್ಣವರಿಗೆ ಅತ್ಯಂತ ಪವಿತ್ರವಾದಂಥ ಮಾಸ. ನೋಡಿ, ಅದೇ ದಿನ ಉಪಕರ್ಮ ಇರುತ್ತದೆ. ಶ್ರಾವಣ ಮಾಸದ ಹುಣ್ಣಿಮೆ ದಿವಸ ಮತ್ತು ಶ್ರವಣ ನಕ್ಷತ್ರ ಇರುವ ದಿವಸ ಉಪಕರ್ಮ ಇರುತ್ತದೆ. ಏನು ಉಪಕರ್ಮ ಅಂದರೆ ಯಜ್ಞೋಪವೀತವನ್ನು ಬದಲಾವಣೆ ಮಾಡುವುದು. ಹಾಗಾದರೆ ಯಜ್ಞೋಪವೀತ ಅಂದ್ರೇನು? ಯಜ್ಞೋಪವೀತವು ಜ್ಞಾನದ ಸಂಕೇತ. ದ್ವಿ ಅಂದ್ರೆ ಎರಡು, ಜ ಅಂದ್ರೆ ಹುಟ್ಟು. ಅಂದರೆ ಆ ಯಜ್ಞೋಪವೀತದಿಂದ ನಾವು ಬ್ರಹ್ಮಜ್ಞಾನವೇ ಎಂಬುದರ ಸಂಕೇತವೇ ಯಜ್ಞೋಪವೀತ. ಹಾಗಾಗಿ ಇದು ವೈಷ್ಣವರಿಗೆ ಅತ್ಯಂತ ಶ್ರೇಷ್ಠವಾದ ಮಾಸ. ಅಲ್ಲದೆ ಇಡೀ ಜಗತ್ತಿಗೆ ಸ್ಮೃತಿ ಗ್ರಂಥವನ್ನು ಕೊಟ್ಟಂಥ, ಗೀತೆಯನ್ನು ಕೊಟ್ಟಂಥ ಶ್ರೀಕೃಷ್ಣ ಪರಮಾತ್ಮ ಜನನವಾದದ್ದು ಸಹಿತವಾಗಿ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿ, ಗೋಕುಲಾಷ್ಟಮಿ ಎಂದು ಪ್ರಸಿದ್ಧ. ಇಡೀ ಜಗತ್ತಿಗೆ ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟಂತ ಶ್ರೀಕೃಷ್ಣನ ಮುಖದಿಂದಲೇ ಉದ್ಭವವಾದಂಥ ಉದ್ಭವವಾದಂಥ ಗೀತೆಯನ್ನು ಕೊಟ್ಟಿದ್ದಾನೆ. ಅಂಥ ಗೀತೆಯನ್ನು ಕೊಟ್ಟಂಥ ಮಹಾನುಭಾವರ ಹುಟ್ಟುಹಬ್ಬವು ಸಹಿತವಾಗಿ ಇದೇ ತಿಂಗಳ. ಇನ್ನು ವೈಷ್ಣವರಿಗೆ ಅತ್ಯಂತ ಶ್ರೇಷ್ಠ ಎಂಬುದರಲ್ಲಿ ಎರಡು ಮಾತಿಲ್ಲ. ಹಾಗಾದರೆ ಶೈವರಿಗೆ ಯಾಕೆ ಶ್ರೇಷ್ಠ? ಶೈವರಿಗೆ ಯಾಕೆ ಇದು ಪವಿತ್ರ ಹಬ್ಬ, ಪವಿತ್ರ ತಿಂಗಳು? ಶೈವರಿಗೆ ಏಕೆ ಪವಿತ್ರ ತಿಂಗಳು ಎಂದರೆ ಶ್ರಾವಣ ಮಾಸದಲ್ಲಿಯೇ ಸಮುದ್ರ ಮಥನ ನಡೆದದ್ದು. ಹಾಗಂದ್ರೆ ಏನು ಸಮುದ್ರ ಮಥನ ಅಂದ್ರೆ ಏನು? ಸಮುದ್ರ ಮಥನದಿಂದ ಯಾವ ಯಾವ ರತ್ನಗಳು ಹೊರಬಂದವು? ಸಮುದ್ರ ಮಥನದಿಂದ ಒಟ್ಟು ಹದಿನಾಲ್ಕು ರತ್ನಗಳು ಹೊರಬರುತ್ತವೆ. ಅವುಗಳಲ್ಲಿ ಹದಿನಾಲ್ಕನೇ ರತ್ನವೇ ಹಾಲಾಹಲ ವಿಷ. ಬೇರೆ ರತ್ನಗಳು ಬಂದಾಗ ದೇವತೆಗಳು ಮತ್ತು ಅಸುರರು ನನಗೆ ಬೇಕು ನನಗೆ ಬೇಕೆಂದು ಕಿತ್ತಾಡುತ್ತಾರೆ. ಆದರೆ ಹಾಲಾಹಲ ವಿಷ ಬಂದಾಗ ದಿಕ್ಕಪಾಲಾಗಿ ದಿಕ್ಕೆಟ್ಟು ಅಸುರರು ಮತ್ತು ರಾಕ್ಷಸರು ಓಡುತ್ತಾರೆ. ಆಗ ಸಾಕ್ಷಾತ್ ಪರಶಿವ ಭಗವಂತನೇ ಆ ವಿಷವನ್ನು ಸೇವನೆ ಮಾಡುತ್ತಾನೆ ಎಂಬ ನಂಬಿಕೆ ಹಿಂದೂಗಳದ್ದು, ವಿಶೇಷವಾಗಿ ಶೈವರದ್ದು. ಆದ್ದರಿಂದ ಶೈವರು ಶ್ರಾವಣ ಮಾಸದ ಸೋಮವಾರ ದಿನಗಳಲ್ಲಿ ಉಪಾಸನೆ, ಅಭಿಷೇಕ, ಬಿಲ್ವಾರ್ಚನೆ, ಜಾಗ್ರತೆ ಇರುವುದರಿಂದ ಶಿವರಾತ್ರಿ ದಿವಸ ಮಾಡಿದ ಉಪವಾಸಕ್ಕೆ ಯಾವ ಫಲವು ಬರುತ್ತದೆಯೋ ಅದೇ ಫಲ
ಶ್ರಾವಣ.
ಶ್ರಾವಣ ಮಾಸದ ಸೋಮವಾರಗಳಲ್ಲಿ ಶಿವನ ಆರಾಧನೆಯಿಂದ ಆ ಫಲ ಬರುತ್ತದೆ. ಆದ್ದರಿಂದಲೇ ಶೈವರಿಗೆ ಇದು ಅತ್ಯಂತ ಪವಿತ್ರವಾದ ಮಾಸ. ಇನ್ನು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಷೋಡಶ ಎಲ್ಲ ಸಂಸ್ಕಾರಗಳಿಗೆ ಶ್ರಾವಣ ಮಾಸದಲ್ಲಿ ಶ್ರೇಷ್ಠವಾದ ಮುಹೂರ್ತಗಳಿರುತ್ತವೆ. ಅಂದರೆ ಕೇಳಿಸಿಕೊಳ್ಳುವುದು ಎಂದರ್ಥ. ಏನನ್ನು ಕೇಳಿಸಿಕೊಳ್ಳುವುದು? ವೇದಗಳ ಸಾರವನ್ನು ಕೇಳಿಸಿಕೊಳ್ಳುವುದು, ಉಪನಿಷತ್ತುಗಳ ಸಾರವನ್ನು ಕೇಳಿಸಿಕೊಳ್ಳುವುದು, ಸಂತರ ಮಾತುಗಳನ್ನು ಕೇಳಿಸಿಕೊಳ್ಳುವುದು, ಸಂತರ ವಚನಗಳನ್ನು ಕೇಳಿಸಿಕೊಳ್ಳುವುದು, ಪಾರಾಯಣ ಮಾಡುವುದು, ಭಜನೆ ಮಾಡುವುದು, ಸತ್ಸಂಗ ಮಾಡುವುದು ಈ ಮಾಸದ ಅತ್ಯಂತ ವೈಶಿಷ್ಟ್ಯ. ಈ ಮಾಸದಲ್ಲಿ ಈ ಕಾರ್ಯಗಳನ್ನು ಆರಂಭ ಮಾಡಿದವರು ಅವರು ಸ್ಪಿರಿಚುವಲ್ ಗ್ರೋತು, ಮಟೀರಿಯಲ್ ಗ್ರೋತು ಎಲ್ಲ ಥರದ ಅಭಿವೃದ್ಧಿಯನ್ನು ಹೊಂದುತ್ತಾರೆ. ಐಹಿಕ, ಲೋಕ ಮತ್ತು ಪಾರಮಾರ್ಥಿಕ ಎಲ್ಲ ಸುಖ ಭೋಗಗಳನ್ನು ಈ ಮಾಸದಲ್ಲಿ ಈ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸುವುದರ ಮೂಲಕ ನಾವು ಮುಕ್ತಿಯನ್ನು ಹೊಂದಬಹುದು, ಶೋಕ ಸಾಗರದಿಂದ ಮುಕ್ತಿಯನ್ನು ಹೊಂದಬಹುದು, ಪರಮಾನಂದವನ್ನು ಗಳಿಸಬಹುದು ಎಂಬುದು ಈ ಒಂದು ಮಾಸದ ವೈಶಿಷ್ಟ್ಯ ಆಗಿರುತ್ತದೆ. ಧನ್ಯವಾದಗಳು.